ಹಂಗ ನಾವು ಬದುಕಾಕತ್ತೀವಿ. ಶರಣರಿಗೂ ನಮ್ಮ ಮಾನವರಿಗೂ ಮನುಷ್ಯರಿಗೂ ಏನ್ ವ್ಯತ್ಯಾಸ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲ ಬರೀ ಆಸೆ ಆಸೆ ಆಸೆಗಾಗಿ ಸಾಯಕತ್ತೀವಿ. ಆಸೆಗಾಗಿ ಸತ್ತವರು ಕೋಟಿ, ಒಣ್ಣು ಎಣ್ಣು ಮಣ್ಣಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರನ್ನು ನಾನೊಬ್ಬರನ್ನು ಕಾಣೆ ಅಂತ ತಿಳ್ಕೊಂಡು ಅಲ್ಲಮ ಪ್ರಭುದೇವರು ಹೇಳ್ತಾರೆ. ನಾವೆಲ್ಲ ಎದಕ್ಕೆ ಸಾಯಕತ್ತೀವಿ? ಆಸೆ ಮಾಡಕತ್ತೀವಿ, ಒಣ್ಣಿಗಾಗಿ ಮಾಡಕತ್ತೀವಿ, ಎಣ್ಣಿಗಾಗಿ ಮಾಡಕತ್ತೀವಿ, ಮಣ್ಣಿಗಾಗಿ ಆಸೆ ಮಾಡಕತ್ತೀವಿ. ಯಾರಾದ್ರೂ ದೇವ್ರಿಗಾಗಿ ಆಸೆ ಮಾಡಿ ಸತ್ತವ್ರು ಅದಾರ? ದೇವ್ರಿಗಾಗಿ ಆಸೆ ಮಾಡಿದವರು ಸತ್ತವ್ರು ಯಾರೂ ಇಲ್ಲ. ಮತ್ತ ಯಾರ ದೇವ್ರಿಗಾಗಿ ಆಸೆ ಮಾಡ್ಯಾರಲ್ಲ ಅವ್ರು ಈ ಭೂಮಿ ಒಳಗ ಅಜರಾಮರವಾಗ್ಯದ. ಉದಾಹರಣೆ ಹೇಳ್ಬೇಕಾಗಿತ್ತಂದ್ರೆ ಮಲ್ಲಮ್ಮ, ಸೊಲ್ಲಾಪುರದ ಸಿದ್ದರಾಮ ಶಿವಯೋಗಿ ಮಲ್ಲಯ್ಯನನ್ನ ಕಾಣಬೇಕಂತ ತಿಳ್ಕೊಂಡು ಆಸೆ ಮಾಡಿ ಹೋದ, ಗುಡ್ಡ ಗುಡ್ಡಗಳನ್ನು ತಿರುಗಾಡಿದ, ಕಣ್ಣಿಲ್ಲರ್ತಕ್ಕಂಥ ಸಿದ್ದರಾಮ ಎಲ್ಲ ಕಡೆ ತಿರುಗಾಡಿ ಮಲ್ಲಯ್ಯ ಸಿಗ್ಲಿಲ್ಲ. ಕೊನೆಗೆ ಒಂದು ಗುಡ್ಡದ ಮಧ್ಯದೊಳಗ ಬೀಳ್ತಾನ, ಮಲ್ಲಯ್ಯ ನೀನೇ ಕಾಪಾಡು ಅಂತ ತಿಳ್ಕೊಂಡು ಬೀಳ್ತಾನ. ಅವಾಗ ಮಲ್ಲಯ್ಯ ಸಾಕ್ಷಾತ್ ಮಲ್ಲಯ್ಯ ಆ ಸಿದ್ದರಾಮನ ಭಕ್ತಿಗೆ ಒಲದು ಅವನ ಕೈ ಹಿಡಿದು ಮೇಲೆ ತರ್ತಾನ, ಸಿದ್ದರಾಮನ ಕೈ ಹಿಡಿದು ಮೇಲೆ ತರ್ತಾನ, ಅವನಿಗೆ ಕಣ್ಣು ಕೊಡ್ತಾನ ಅಂತ ನಾವು ಇತಿಹಾಸ ಪುರಾಣದೊಳಗೆ ನಾವೆಲ್ಲರೂ ಸಹಿತ ಓದ್ತೇವೆ. ದೇವ್ರಿಗಾಗಿ ಆಸೆ ಮಾಡಿದವ್ರಿಗೆ ಆ ಭಗವಂತ ಒಲದಾನ. ನಾವು ದೇವ್ರಿಗಾಗಿ ಆಸೆ ಮಾಡಕತ್ತಿಲ್ಲ, ನಾವು ಕೇವಲ ಹೊಣ್ಣು ಮಣ್ಣಿಗಾಗಿ ನಾವೆಲ್ಲರೂ ಸಹಿತ ಬಡದಾಡಕತ್ತೇವೆ. ಅತಿ ಆಸೆ ಒಳ್ಳೇದಲ್ಲ, ಅತಿ ಆಸೆ ಗತಿಗೆಡಿಸ್ತದ. ಆಸೆಯ ನಳಿಬೇಕು, ಮನಸ್ಸಿನ ಏಸಿಗೆ ತೊಳಿಬೇಕಂತ ತಿಳ್ಕೊಂಡು ಕಡಕೋಳ ಮಡಿವಾಳಪ್ಪ ಹೇಳ್ತಾನ. ನಮ್ಮ ಮನಸ್ಸಿನೊಳಗ ಆಸೆ ಬತ್ತಂದ್ರ ಆಟೋಮೆಟಿಕ್ ಆಗಿ ನಮ್ಮಲ್ಲಿ ಏನ್ ಬರ್ತದಂದ್ರ ರೋಷ ಬರ್ತದ, ಸಿಟ್ಟು ಬರ್ತದ. ಅದು ಏನಾದ್ರೂ ನಾವು ಬಯಸಿದ್ದ ಸಿಗ್ಲಿಕ್ಕತ್ತಂದ್ರ ಸಿಟ್ಟು ಬರ್ಲಿಕ್ಕೆ ಪ್ರಾರಂಭವಾಗ್ತದ. ಮೊನ್ನೆ ನಾ ಪೇಪರ್ದೊಳಗೆ ಓದ್ತಾ ಇದ್ದೆ, ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ. ತಂದೆ ಹೊಸ ಕಾರ್ ತಂದಿದ. ಹೊಸ ಕಾರ್ ತಂದಾಗ ಮಗ ಏನ್ ಮಾಡಿದ, ಅದನ್ನ ಗೀಚ್ ಹಾಕಕತ್ತಿದ್ದ. ಅದನ್ನ ನೋಡಿರ್ತಕ್ಕಂಥ ತಂದೆ ಮಗನಿನ ಮಗನ ತಲೆಗೆ ಹೊಡಿತಾನ. ಹೊಡೆದುಗಳನ್ನೇ ಆ ಮಗ ಸ್ಪಾಟ್ ಅಲ್ಲೇ ಡೆತ್ ಆಗಿಬಿಡ್ತಾನ. ಅವಾಗ ಮಗ ಏನು ಬರ್ದಾನಂತ ಕೈ ತೆಗೆದು ನೋಡ್ತಾನ, ಅಪ್ಪ I love you ಅಂತ ಗೀಚ್ ಹಾಕಿದ್ದ. ಇವ ಗೀಚ್ ಹಾಕಿದ್ಕ ಅವ್ರಪ್ಪ ಮಗನಿಗೆ ಹೊಡೆದ, ಮಗ ಅಪ್ಪ I love you ಅಂತ ಅದ್ರೊಳಗೆ ಬರ್ದಿದ್ದ.
ಕ್ಷಣದ ಆ ಕಾರ್ ಮ್ಯಾಲ ಇರ್ತಕ್ಕಂಥ ಆಸೆ, ಅದರ ಆಸೆ ಏನ್ ಗೀಚ್ ಹಾಕಿದ ಮೇಲೆ ರೋಷ ಬಂತು, ಸಿಟ್ಟು ಬಂತು, ಅದು ಅವನ ಅವನತಿಗೆ ಕಾರಣವಾಯಿತು. ಅದಕ್ಕೆ ಅತಿ ಆಸೆ ಮಾಡಕ್ ಹೋಗ್ಬಾರ್ದು. ನಾವೆಲ್ಲ ಯಾವ ಏನು ಮಾಡಿದ್ರು ಬರೀ ಆಸೆನ. ಏನೇ ಒಂದ್ ಒಳ್ಳೆ ಕೆ ಏನ್ರ ಒಳಗ್ ಒಂದ್ ಆಸೆ ಇಟ್ಕೊಂಡ ಮಾಡೋದು, ಏ ಇದು ಇದರಿಂದ ಏನ ಹಾಕದ ಅದರ್ಕ ಮಾಡ್ಬೇಕು. ಹಿಂಗ ಇದ್ರ ಭಗವಂತ ನಮಗ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸಾಯುವಾಗೂ ಆಸೆ ಬಿಡಂಗಿಲ್ಲ ನಾವು. ಒಬ್ಬ ಮುದುಕ ಮುದುಕ ಅವಂಗೆಲ್ಲ ಸಾಯುವಂತ ಪರಿಸ್ಥಿತಿ, ಇವತ್ತೆಲ್ಲ ನಾಳೆ ಸಾಯ್ತಾನನ್ನೋ ಮುದುಕವ, ಅವಂಗ ಒಟ್ಟ ಮಾತು ಬರ್ತಿದ್ದಿಲ್ಲ. ಅವ್ರ ಮಕ್ಳ ನಮ್ಮ ಅಪ್ಪ ತೀರ್ಕೋತಾನ ಅಂತ ತಿಳ್ಕೊಂಡ ಮಾತಾಡ್ಸ್ಬೇಕು, ಆರಾಮಿಲ್ಲ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಮಕ್ಳು ಬಂದಾರ ಅಪ್ಪನ ಮಾತಾಡ್ಸ್ಬೇಕಂತ. ಅವಾಗ ಅಪ್ಪ ಮೂಕ, ಮಾತು ಬರ್ತಿದ್ದಿಲ್ಲ. ಅವಾಗ ಹಿಂಗ ಕೈ ಮಾಡಾಕತ್ತಿದ್ನಂತ ಅವ್ರ ಅಪ್ಪ. ಅದನ್ನ ನೋಡಿ ನಾಲ್ಕು ಮಂದಿ ಮಕ್ಕಳು ಡಾಕ್ಟರ್ ಕರೆದ್ರು. ಡಾಕ್ಟರ್ ಕರೆದು ಹೇಳಿದ್ರು, ನಮ್ಮಪ್ಪ ಏನೋ ಹಿಂಗ ಕೈ ಮಾಡಾಕತ್ತಾನ, ಕೈ ಮಾಡಾಕತ್ತಾನ, ಎಲ್ಲರ ಆಸ್ತಿ ಬಹಳಷ್ಟು ದುಡ್ಡು ಇಟ್ಟಿರ್ಬೋದು, ನಮ್ಮಪ್ಪ ಒಟ್ಟು ಮಾತಾಡ್ಬೇಕು ಅಂತ ಇಂಜೆಕ್ಷನ್ ನೀವು ಮಾಡ್ಬೇಕ್ರಿ ಡಾಕ್ಟರ್ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಮಕ್ಕಳು ಡಾಕ್ಟರ್ಗೆ ಹೇಳಿದ್ರು. ಅವಾಗ ಡಾಕ್ಟರ್ ಅಂದ, ತಮ್ಮ ಐದ್ ನಿಮಿಷ ಮಾತಾಡಂಗ್ ಮಾಡೋದ್ ದೊಡ್ಡದಲ್ಲ, ಮಾತಾಡ್ತೀನಿ, ಆದ್ರ ಖರ್ಚು ಭಾಳ ಆಕ್ಕದ, ಒಂದ್ ಇಪ್ಪತ್ತು ಲಕ್ಷ ಮಟ್ಟ ಖರ್ಚು ಆಕ್ಕದ ಅಂತ ಡಾಕ್ಟರ್ ಹೇಳಿದ. ಅವಾಗ ಅವ್ರು ನಾಲ್ಕು ಮಂದಿ ಅಂದ್ರು, ಇಪ್ಪತ್ತು ಲಕ್ಷ ಅಲ್ಲ ಡಾಕ್ಟರ್, ನಲ್ವತ್ತು ಲಕ್ಷ ಹೋಗಲ್ಯಾಕ ಒಟ್ ನಮ್ಮಪ್ಪ ಐದ್ ನಿಮಿಷ ಮಾತಾಡಂಗ್ ನೀವು ಮಾಡ್ಬೇಕು. ಆಯ್ತಂತ ತಿಳ್ಕೊಂಡು ಆ ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟ, ಔಷಧ ಕೊಟ್ಟ, ಇಂಜೆಕ್ಷನ್ ಕೊಟ್ಟ, ಕೊಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ಬಿಲ್ ಮಾಡಿ ಕೊಟ್ಟ. ಕೊಟ್ಟ ಮೇಲೆ ಅವಾಗ ಅವರಪ್ಪ ಮಾತನಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಅವಾಗ ನಾಲ್ಕು ಮಂದಿ ಬಂದು ಆ ಮಕ್ಕಳು ಕೇಳ್ತಾರಂತ, ಯಪ್ಪ ನೀ ಮಾತಾಡೋ ಸಲುವಾಗಿ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಾಕ ಮಾಡೇವಿ, ನೀ ಇನ್ನೇಗ ಏನೋ ಹಿಂಗ ಕೈ ಮಾಡಾಕತ್ತಿದ್ಯಲ್ಲ, ಎಲ್ಲಿ ಎಲ್ಲಿಟ್ಟಿ ಜಲ್ದಿ ಹೇಳು, ಮತ್ತು ಹೋಗಿಗಿತ್ತು ನಿನ್ನ ಪ್ರಾಣ ಪಟಕ್ಕನಂಗೆ ಹೇಳು ಅಂತಂದಾಗ ಅವ ಹೇಳಿದ್ನಂತ ಅವ್ರಪ್ಪ, ಏ ಅವಿವೇಕಿಗಳ, ಅಲ್ಲಿ ಎಮ್ಮಿ ಕಸಬರ್ಗಿ ತಿನ್ನಾಕತ್ತದ, ಅದನ್ನ ಒಡಿ ಅಂತ ಹೇಳಾಕತ್ತೀನಿ ಅಂದ. ಅಲ್ಲಿ ಎಮ್ಮಿ ಕಸಬರ್ಗಿ ತಿನ್ನಾಕತ್ತದ, ಅದನ್ನ ಒಡಿ ಅಂತ ಹೇಳಾಕತ್ತೀನಿ ಅಂತ ತಿಳ್ಕೊಂಡು ಇವ ಹೇಳಿದ. ಸಾಯುವಾಗಲೂ ಸಹಿತ ಆಸೆ ಬಿಡ್ಲಿಲ್ಲ. ಇವತ್ತು ನಾಳೆ ಅನ್ನುವಂಗ ಅವ ಅದನ್ನ ಕಸಬರ್ಗಿ ಚಿಂತೆ ಅವನಿಗತ್ತದ.
ಇದು ಸಂಸಾರ. ಆಸೆ ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು. ಅಕ್ಕ ಮಹಾದೇವಿಯವರು ಹೇಳ್ತಾರೆ, ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು. ನಾ ಅಂದ್ರ ಆಸೆ, ಆಸೆ ಹುಟ್ಟಿದಲ್ಲಿ ಈ ಸಂಸಾರ ಹುಟ್ಟ್ಯದ. ಅದಕ್ಕೆ ನಾವೆಲ್ಲರೂ ಈ ಸಂಸಾರ ಸಾಗರದೊಳಗ ಆಸೆ ಮಾಡ್ಕೊತ ಕೂತೇವಂದ್ರ ಭಗವಂತ ಒಲ್ಲಂಗಿಲ್ಲ. ಮಹಾತ್ಮರಿಗೂ ನಮ್ಗ ಏನ್ ವ್ಯತ್ಯಾಸ ಆಗ್ತದಂದ್ರ, ಹಾನಗಲ್ಲ ಕುಮಾರ ಶಿವಯೋಗಿಗಳಂತ ಅವರ ಭಾವಚಿತ್ರ ಇಲ್ಲ ಐತಿ. ನಾವು ಕೊನೆ ಕ್ಷಣದೊಳಗ ಸಾಯುವವರೆಗೂ ಆಸೆ ಮಾಡ್ಕೊತ ನಾವು ಸಾಯ್ತೇವೆ. ಆದ್ರ ಮಹಾತ್ಮರಿಗೆ ಏನು ವ್ಯತ್ಯಾಸ ಅಂತಂದ್ರ, ಹಾನಗಲ್ ಕುಮಾರ ಶಿವಗಳು ಕೊನೆ ಕ್ಷಣದೊಳಗ ಲಿಂಗೈಕ್ಯ ಆಗುವಂತ ಸಂದರ್ಭದೊಳಗ ಚಿತ್ರದುರ್ಗದ ಜಯದೇವ ಜಗದ್ಗುರುಗಳು ಹಾನಗಲ್ ಕುಮಾರ ಶಿವಗಳಿಗೆ ಮಾತನಾಡ್ಲಿಕ್ಕೆ ಹೋಗ್ತಾರ, ಅವರ ಆರೋಗ್ಯ ವಿಚಾರ ಮಾಡ್ಲಿಕ್ಕೆ ಹೋಗ್ತಾರ. ಹೋದಂತ ಹಾವೇರಿ ಹುಕ್ಕೇರಿ ಮಠದೊಳಗ ಹಾನಗಲ್ ಕುಮಾರ ಶಿವಗಳು ವಿಶ್ರಾಂತಿ ತಗೋತಿರ್ತಾರ. ಅಲ್ಲಿ ಬಂದು ಜಯದೇವ್ ಜಗದ್ಗುರುಗಳು ಕೇಳ್ತಾರಂತ, ಕುಮಾರಪ್ಪ, ಕುಮಾರೇಶ, ಆರಾಮದಿಲ್ಲಪ್ಪ, ನಿನಗ ಆರಾಮಿಲ್ಲಾರ್ದ ಸಮಾಜಕ್ಕ ಆರಾಮ ತಪ್ಪದಂಗ ಆಗೈತಿ ಇವತ್ತಿನ ದಿವಸ, ನಿನ್ನ ಆರಾಮ ಅದಿ ಇಲ್ಲಪ್ಪ ಅಂತ ಕೇಳಿದಾಗ ಹಾನಗಲ್ಲ ಕುಮಾರ ಶಿವಗಳು ಹೇಳ್ತಾರಂತ ಬಹಳ ಕಿಮ್ಮತ್ತಿನ ಮಾತ. ಚಿತ್ರದುರ್ಗದ ಜಗದ್ಗುರುಗಳೇ, ಜಯದೇವ ಜಗದ್ಗುರುಗಳೇ, ಇವತ್ತ ನನ್ನ ಆರೋಗ್ಯ ಏನು ವಿಚಾರಿಸಕ್ ಬಂದಿರಲ್ಲ, ನನ್ನ ಆರೋಗ್ಯ ಏನಾದ್ರೂ ಆಗಲ್ಲಕ್ಕ, ಸಮಾಜದ ಆರೋಗ್ಯವಾಗಿಡುವಂತ ಒಂದು ಶಕ್ತಿ ಯಾರಲ್ಲಿ ಐತಿ ಅಂದ್ರೆ ಅದು ನಿಮ್ಮಲ್ಲೈತಿ. ಮುಂದೆ ಸಮಾಜ ನಾವು ಹೋದ್ಮೇಲೆ ಸಮಾಜ ನೋಡುವಂತ ಕಾರ್ಯ ಯಾರ್ದು ಅಂತಂದ್ರೆ ಅದು ನಿಮ್ದಂತ ತಿಳ್ಕೊಂಡು ಹಾನಗಲ್ ಕುಮಾರ ಶ್ರೀಗಳು ಹೇಳಿ. ಅದಕ್ಕೆ ಅವ್ರು ಕೊನೆ ಅಂತ್ಯ ಆಗುವಾಗ ಸಹಿತ ಸಮಾಜ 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 ಅನ್ಕೋತಾನೆ ಲಿಂಗೈಕ್ಯ ಆಗುವಂತಕ್ಕಂಥ ಒಬ್ಬ ಅದ್ಭುತ ಕಾರಣಿಕ ಶಿವಯೋಗಿ ಯಾರಾದ್ರೂ ಇದ್ರ ಅದು ಹಾನಗಲ್ಲ ಕುಮಾರ ಶಿವಯೋಗಿಗಳ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಅವರು ಶಿವಯೋಗಿಗಳಾದ್ರು. ನಾವು ಮನುಷ್ಯರಾಗಕತ್ತೇವಿ. ಅದಕ್ಕ ಅತಿ ಆಸೆ ಅಂತಕ್ಕಂಥದ್ದು ನಾವ್ ಯಾರು ಕೂಡ ಮಾಡಕ್ ಹೋಗ್ಬಾರ್ದು. ಎಲೆ ಎಲೆ ಮಾನವ, ಅತಿ ಆಸೆ ಬೇಡವೋ, ಕಾಲ ಬೆಳದಿಂಗಳ ಸ್ಥಿರಿ ಸ್ಥಿರವಲ್ಲ ಮನುಜ ಅಂತ ತಿಳ್ಕೊಂಡು ಅಣ್ಣ ಬಸವಣ್ಣನವರು ಹೇಳ್ತಾರ. ಮನುಷ್ಯ ಅತಿ ಆಸೆ ಮಾಡಕ್ ಹೋಗ್ಬೇಡ, ಈ ಕಾಲ ಹಿಂಗ ಇರಂಗಿಲ್ಲ, ಬದಲಾಗ್ತಾ ಇರ್ತದ. ಆಸೆಯಿಂದ ಬೆನ್ನತ್ತ ಅತಿ ಆಸೆ ಅತಿ ಗತಿಗೇಡ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗ. ಈ ಆಸೆ ಹೆಂಗ್ ಹುಡ್ತಾವಂತಂದ್ರ, ಈಗೆಲ್ಲ ನೀವು ಮಟ್ಕ ಆಡ್ತಿರ್ತಾರ. ಈಗ ಸ್ವಾಮಿಗಳ ಹತ್ರ ಒಂದಿಟ್ಟು ಮಂದಿ ಬರ್ತಾರೆ, ಇದು ಕೊಪ್ಪಳ ಜಗದ್ಗುರುಗಳು ಹೇಳ್ತಿರ್ತಾರ. ಆ ಕಡೆ ಗುಲ್ಬರ್ಗ ಸೈಡ್ ಸ್ವಾಮಿಗಳ ಹತ್ರ ಬಂದಾಗ ನಾವೇನು ಕಲ್ಸಕ್ರಿ ಕೊಡ್ತೇವಲ್ಲ, ಈಗಿನ ಭಕ್ತರು ಹೆಂಗ್ ಹುಟ್ಟಾಕತ್ತಾರ ಅಂದ್ರ ಸ್ವಾಮಿಗಳು ಏನ್ ಕಲ್ಸಕ್ರಿ ಕೊಟ್ಟಿರ್ತಾರಲ್ಲ, ಆ ಕಲ್ಸಕ್ರಿ ಎಷ್ಟ್ ಅದಾವ ಅಂತ ಎನಿಸ್ಕೇಸಿಂದ ಆ ನಂಬರ್ ಮ್ಯಾಗ ಮಟ್ಕ ಆಡುವಂತ ಭಕ್ತರು ಉಂಟಾಗತ್ತಾರ ಇವಾಗ.
ಈ ಆಸೆ ಅನ್ನೋದ್ ಕೇಳಾಕ್ತೀನಿ, ಮಟ್ಕ ಏನ್ ಆಡ್ತಾರಲ್ಲ, ಈ ಆನ್ಲೈನ್ ಬೆಟ್ಟಿಂಗ್ ಅಂತ ಏನ್ ಆಡ್ತಾರಲ್ಲ, ಅದು ಏನ್ ಕಲಿಸ್ತದಂದ್ರೆ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಇವತ್ತ ಲಾಟ್ರಿ ಹೊಡಿತದ. ಅದು ಮತ್ತೇನ್ ಮಾಡಿಸ್ತದಂದ್ರೆ, ಏ ಇಪ್ಪತ್ ಸಾವಿರ ರೂಪಾಯಿ ಗಳಿಸಿನಿ ಆರಾಮ್ ಇರ್ಬೇಕಂತ ಅನ್ಸಂಗಿಲ್ಲ. ಏ ಇಪ್ಪತ್ ಸಾವಿರ ಇನ್ನೂ ಇಪ್ಪತ್ ಸಾವಿರ ಕಟ್ಟುಮು ನಲ್ವತ್ ಸಾವಿರ ರೂಪಾಯಿ ಬರ್ತದ. ಮತ್ತೇನ್ ಮಾಡು, ಏ ನಲ್ವತ್ ಸಾವಿರ ಇಪ್ಪತ್ತು ಬಂದೈತಿ, ಏ ಇನ್ನೊಂದ್ ನಲ್ವತ್ ಸಾವಿರ ರೂಪಾಯಿ ಕಟ್ಟುಮ ಅದ್ರ ಡಬಲ್ ಎಂಬತ್ ಸಾವಿರ ಬರ್ತದ. ಹಿಂಗ ಕಟ್ಕೋತ ಅತಿ ಆಸೆ ಮಾಡಿ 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 ಆಸ್ತಿಗಳ ಎಲ್ಲ ಕಳ್ಕೊಂಡ ಮನಿ ಮಠ ಮಾರ್ಕೊಂಡವ್ರು ಎಷ್ಟು ಜನ ಉದಾಹರಣೆಯಲ್ಲಿ ಇವತ್ತಿನ ದಿವಸ. ಹಿಂಗ ಒಬ್ಬ ಹಿಂಗ ಮಟ್ಕ ನಂಬರ್ ಹಚ್ಚುತ್ತಿದ್ದ ಹಚ್ತಿದ ಹಚ್ತಿದ ಎಲ್ಲ ಆಸ್ತಿ ಕಳ್ಕೊಂಡ ಎಲ್ಲ ಕಳ್ಕೊಂಡ. ಕೊನೆ ಒಂದ್ ದಿವ್ಸ ಅವನಿಗೆ ಏನಾಯ್ತಂದ್ರ ಒಂದ್ ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹೊಡೆದ್ ಬಿಡ್ತಾವ. ಮಟ್ಕ ನಂಬರ್ದೊಳಗ ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹೊಡೆದ್ ಬಿಡ್ತಾವ. ಅವ ಏನ ಲಾಟ್ರಿ ಕೊಡವ ಏನಿರ್ತಾನಲ್ಲ, ರೊಕ್ಕ ಕೊಡವ, ಅವ ಇವನಿಗೆ ಡೈರೆಕ್ಟ್ ಏನಾದ್ರೂ ಕೊಟ್ರೆ ಇವ ಎದಿ ಹೊಡ್ಕೊಂಡು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾನ ಅಂತ ತಿಳ್ಕೊಂಡು ಅವ್ರ ಏನ್ ಮಾಡಿದ್ರ ಅಂತಂದ್ರೆ ಅವ್ರ ಹೆಂಡತಿ ಕೈಯಾಗ ಕೊಟ್ರು, ನಿನ್ನ ಗಂಡಗ ಕೊಡ್ರಿ ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹೊಡೆದದ ಅಂತ ತಿಳ್ಕೊಂಡು ಅವ್ರ ಹೆಂಡತಿ ಕೊಟ್ಟಾಗ ಅವ್ರ ಹೆಂಡತಿ ವಿಚಾರ ಮಾಡಿದ್ಲು, ಇದನ್ನೇನಾದ್ರೂ ನಮ್ಮ ಗಂಡಗ ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹೊಡೆದದ ಅಂತ ಕೊಟ್ನೆ ಅಂದ್ರ ಅವ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ತಾನ, ಮೊದ್ಲ ಆಶ್ ಗಂಡ ಐತಿ ಅದ, ಇವಂಗ ಹೆಂಗ್ ಸಕಾಸ್ ಕೊಡ್ಬೇಕಂತ ತಿಳ್ಕೊಂಡು ಅವ್ರ ಏನ್ ಮಾಡಿದ್ರಂದ್ರ ಒಬ್ಬ ಊರಾಣ ಪೂಜಾರಿ ಕರೆಸಿದ್ರು. ಆ ಪೂಜಾರಿ ಕರೆಸಿ ಹೇಳಿದ್ರು, ಪೂಜಾರಿ ನಮ್ಮ ಗಂಡಗ ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹೊಡೆದದ, ನೀ ಅವನಿಗೆ ಮುಟ್ಟಿಸ್ಬೇಕು, ಡೈರೆಕ್ಟ್ ಕೊಟ್ಟೆ ಅಂದ್ರ ಅವಂಗ ಏನಾದ್ರೂ ಆಗ್ಬೋದು, ಇಟ್ ರೊಕ್ಕನ ಕಂಡಿಲ್ಲ ಅವ ಜೀವನದಾಗ, ಹತ್ತು ಲಕ್ಷ ರೂಪಾಯಿ ಮುಖ ಎತ್ತಿ ನೋಡಿದ್ ಒಂದ್ ದಿವ್ಸ, ಈಗ ಡೈರೆಕ್ಟ್ ಹತ್ತು ಲಕ್ಷ ರೂಪಾಯಿ ಕೊಟ್ಟೆ ಅಂದ್ರೆ ಏನಾದ್ರೂ ಆಗಿಗಿತ್ತ ಅವಂಗ, ನೀ ಅವನಿಗೆ ಹೆಂಗ್ ಕೊಡ್ತಿ ನೋಡಿ, ಏನೂ ಆಗ್ಲಾರಂಗ ಈ ಹತ್ತು ಲಕ್ಷ ರೂಪಾಯಿ ಅವನಿಗೆ ಮುಟ್ಟಿಸ್ ಅಂತ ತಿಳ್ಕೊಂಡು ಪೂಜಾರಿ ಕೊಟ್ರು. ಅವಾಗ ಪೂಜಾರಿ ಆಯ್ತು ಅಂತ ತಿಳ್ಕೊಂಡು ಅವ್ರ ಗಂಡಗ ಬೆಡ್ಡಾದ ಬೆಡ್ಡಾಗಿ ಹೇಳಿದ, ನಿನಗ ಇಟ್ಟು ದಿವ್ಸ ಮಟ್ಕ ಹಚ್ಚಾಕತ್ತಿ ಅಲ್ಲ ನಂಬರ, ಒಂದ್ ದಿವ್ಸ ನಿನಗೇನು ನಂಬರ್ ಹತ್ತಿಲ್ಲ, ಇವತ್ ಒಂದ್ ವೇಳೆ ನಿನಗ ಏನಾದ್ರೂ ಒಂದ್ ಐವತ್ ಸಾವಿರ ರೂಪಾಯಿ ಲಾಟ್ರಿ ಹೊಡಿತಂದ್ರೆ ಏನ್ ಮಾಡ್ತಿ? ಅವಾಗ ಅಂದಂತವ, ನನಗೇನಾದ್ರೂ ಐವತ್ ಸಾವಿರ ರೂಪಾಯಿ ಲಾಟ್ರಿ ಹೊಡಿತಂದ್ರ ನಾ ಏನ್ ಮಾಡ್ತೀನಿ ಅಂದ್ರೆ ಇಪ್ಪತ್ ಸಾವಿರ ರೂಪಾಯಿ ನನಗೆ ಇಟ್ಕೊಂಡ್ ಇಪ್ಪತ್ತೈದು ಸಾವಿರ ರೂಪಾಯಿ ನಿನಗ ಕೊಡ್ತೀನಿ ಅನ್ನೋ ಪೂಜಾರಿ. ಅವಾಗ ಅಂದಂತ ಐವತ್ ಸಾವಿರ. ಒಂದ್ ವೇಳೆ ನಿನಗ್ ಒಂದ್ ಲಕ್ಷ ರೂಪಾಯಿ ಲಾಟ್ರಿ ಹೊಡಿತಂದ್ರೆ ಏನ್ ಮಾಡ್ತಿ? ಒಂದ್ ಲಕ್ಷ ಹತ್ತಂದ್ರ ನಿನಗ ಐವತ್ ಸಾವಿರ ರೂಪಾಯಿ ಕೊಡ್ತೀನಿ, ನಾ ಐವತ್ ಸಾವಿರ ರೂಪಾಯಿ ತಗೋತೀನಿ ಅಂತ. ಆ ಒಂದ್ ಲಕ್ಷ ಹೊತ್ತು ಒಂದ್ ವೇಳೆ ಐದು ಲಕ್ಷ ಹೊಡಿತಂದ್ರೆ ಏನ್ ಮಾಡ್ತಿ? ನಿನಗೆ ಎರಡೂವರೆ ಲಕ್ಷ ಕೊಡ್ತೀನಿ, ನಾ ಎರಡೂವರೆ ಲಕ್ಷ ತಗೋತೀನಿ ಅನ್ನಂತ. ಇವ್ ಪೂಜಾರಿ ಖುಷಿ ಆಗತ್ತ ಅದ್ರೊಳಗೆ. ಖುಷಿಯಾಗಿ ಲಾಸ್ಟ್ ಕೇಳಿದ್ನಂತ, ಒಂದ್ ವೇಳೆ ಒಂದ್ ಹತ್ತು ಲಕ್ಷ ರೂಪಾಯಿನ ಲಾಟ್ರಿ ಹೊಡಿತ ತಿಳ್ಕೊ, ಅವಾಗ ಏನ್ ಮಾಡ್ತಿ? ಅವಾಗ ಅನ್ನಂತ ಒಂದ್ ಐದ್ ಲಕ್ಷ ರೂಪಾಯಿ ನಿನಗ್ ಕೊಡ್ತೀನಿ, ಐದ್ ಲಕ್ಷ ರೂಪಾಯಿ ನಾ ತಗೋತೀನಿ ಅಂದಾಗ ಆ ಪೂಜಾರಿಗೆ ಹಾರ್ಟ್ ಅಟ್ಯಾಕ್ ಆತಂತ. ಇದಕ್ಕೆ ಹಾ ಐದ್ ಲಕ್ಷ ರೂಪಾಯಿ ಕೊಡ್ತದಂತ ಇವಂಗ ಹಾರ್ಟ್ ಅಟ್ಯಾಕ್ ಆಗಿ ಇವನ ಮ್ಯಾಗ ಟಿಕೆಟ್ ತಗೊಂಡ ಮೊದಲ ಪೂಜಾರಿ. ಅತಿ ಆಸೆ ಅಂತಕ್ಕಂಥದ್ದು ಹಿಂಗ ಮಾಡ್ತದ. ಅತಿ ಆಸೆ ಗತಿಗೇಡು. ಅದಕ್ಕೆ ಅತಿ ಆಸೆದಿಂದ ನಾವ್ ಯಾರು ಕೂಡ ಬೆನ್ನ ಹತ್ತಕ್ ಹೋಗ್ಬಾರ್ದು. ಯಾರು ಏನ್ ಒಯ್ಯೋರದೇವ ಹೇಳು. ನಾಗ ಯಾವಾಗ್ಲೂ ಹೇಳ್ತಿರ್ತೀನಿ, ಏನು ಒಯ್ಯುವುದಿಲ್ಲ. ಅತಿ ಆಸೆ ಮಾಡೋದು ಯಾಕ? ಸುಮ್ಮ ಭಗವಂತ ನಮ್ಗೆ ಎಷ್ಟು ಕೊಟ್ಟಿರ್ತಾನಲ್ಲ, ಎಷ್ಟು ಹಾಸಿಗೆ ಕೊಟ್ಟಿರ್ತಾನಲ್ಲ ಭಗವಂತ, ಅಟ್ಟ ಕಾಲು ಚಾಚ್ಬೇಕು. ಅತಿ ಹಾಸಿಗೆ ದೊಡ್ಡದು ಮಾಡ್ಕೊಂಡು ಕಾಲು ಚಾಚ್ಕೊತ ಹೋದೆವು ಅಂದ್ರೆ ಹಾಸಿಗೆ ಯಾವಾಗ ಹರಿತು ಹೋಗ್ತದ ಗೊತ್ತಿಲ್ಲ. ಅದಕ್ಕೆ ಅತಿ ಆಸೆ ಮಾಡಕ್ ಹೋಗ್ಬಾರ್ದು. ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು. ಅಂದ್ರೆ ನಮ್ಮ ಜೀವನ ಸುಂದರ. ಅವ್ರು ಚಲೋ ಅದಾರೆ, ನಮ್ಗೆ ಯಾವಾಗ ದುಃಖ ಆಗ್ತದಂದ್ರೆ ನಮ್ಮ ಮನಸ್ಸಿನೊಳಗ ನಮಗೆಲ್ಲ ಭಗವಂತ ಮನಿ ಕೊಟ್ಟಾನ, ಎಲ್ಲಾ ಕೊಟ್ಟಾನ, ಎಲ್ಲಾ ಚಲೋ ಅದ, ಅವಾಗ ನಮಗೇನು ಅನ್ಸಂಗಿಲ್ಲ. ನಮ್ಮ ಮನಿ ಬಿಟ್ಟು ಇನ್ನೊಬ್ಬರ ಮನ್ಯಾಗ, ಇವ್ರ ಮನ್ಯಾಗ ಫ್ರಿಜ್ ಇರಬಾರ್ದು, ಅವ್ರ ಮನ್ಯಾಗ ಫ್ರಿಜ್ ಬರ್ತ, ಏ ಅವ್ರ ಮನ್ಯಾಗ ಫ್ರಿಜ್ ಬಂದ, ನಮ್ಮ ಮನ್ಯಾಗ ಬರಬೇಕ ನಾಳೆ, ಅವಾಗ ದುಃಖ ಬರ್ತದ. ನಮ್ಮಲ್ಲಿ ಇಲ್ಲಾರ್ದ ಮಗ್ಗಲ್ಕಿನ ಮನ್ಯಾನವ್ರ ಹತ್ರ ಏನ್ರ ಬತ್ತಂದ್ರ ಅವಾಗ ನಮಗ್ ದುಃಖ ಆಗ್ಲಿಕ್ಕೆ ಪ್ರಾರಂಭ ಆಗ್ತದ. ಏ ನಮ್ಮ ಹತ್ರ ಇದು ಐತಿ, ಇಷ್ಟು ಚಲೋ ಸೀರೆ ಅದ, ಮಗ್ಗಲ್ಕಿನ ಮನ್ಯಾನ ನನಗಿಂತ ಚಲೋ ಜಾಸ್ತಿ ರೇಟಿನ ಸೀರೆ ಹಾಕೊಂಡಾಳ, ಆಕಿನ್ಕಿಂತ ಜಾಸ್ತಿ ನಾ ತರ್ಬೇಕು, ಆಕಿನ ಮುಂದೆ ತೋರಿಸ್ಬೇಕು, ಇದು ಆಸೆ. ಬಂಗಾರ ಏನಾದ್ರೂ ಹಾಕೊಂಡೇವಂತಂದ್ರ, ಬಂಗಾರ ಹಾಕೊಂಡ್ರೆ ನೀವ್ ಏನಾದ್ರೂ ಅಪ್ಪಿ ತಪ್ಪಿ ಬಂಗಾರ ತಂದ್ರ ಸುಮ್ಮ ಇರ್ತೀರ? ಸುಮ್ಮ ಪಟ್ಟಣಾಗ ನಿಮ್ಮ ಗಂಡ ಬಂಗಾರ ತಂದು ಪಟ್ಟಣ ಅಂತ ತಿಳ್ಕೊರಿ, ಸುಮ್ಮ ಹಾಕೊಂಡ ಮನ್ಯಾಗ ಸುಮ್ಮ ಇರ್ತೀರಿ? ಏನ್ ಮಾಡ್ತೀರಿ? ಒಂದು ಓಣಿ ತುಂಬಾ ತೋರಿಸಿ ಬಂದಾಗ ನಿಮಗ್ ಸಮಾಧಾನ, ಅಲ್ಲಿ ಮಟ್ಟ ಸಮಾಧಾನ ಆಗಲ್ಲ. ಎಲ್ಲರಿಗೂ ತೋರಿಸಿ ಬರಬೇಕು ನಾ ಅಲ್ಲಿ ಮಟ್ಟ ಊಟ ಹೋಗಂಗಿಲ್ಲ ನಮ್ಗೆ, ಅಷ್ಟು ಖುಷಿ. ಎಲ್ಲರಿಗೂ ತೋರ್ ಅವ್ರು ಹೊಗಳಿದ್ರ ಅವ್ರ ಬಾಳೆ ನೆಟ್ಟಗಾಕ್ಕದ, ಚಲೋ ಐತಿದು ಬಂಗಾರ ಅಂದ್ರ ಅವ್ರ ಬಾಳೆ ನೆಟ್ಟಗಾಕ್ಕದ, ಇಲ್ಲ ಅಂದ್ರ ಅವ್ರ ಬಾಳೆ ಹಣೆ ಬರನ ಬದಲಾಗ್ತದ. ಅವ್ರು ಇಟ್ಟು ಮೋಹ ಹೊನ್ನಿನ ಮೇಲೆ, ಎಣ್ಣಿನ ಮೇಲೆ, ಮಣ್ಣಿನ ಮೇಲೆ ಯಾರೇನ್ ತಗೊಂಡೋಗ ಹೋಗೋರ್ ಅದಾರ ಹೇಳ. ನಾ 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 ಅಂತ ಇದ್ದಾಗ ಮೆರಿತಾರಲ್ಲ, ಯಾರೇನ್ ತಗೊಂಡ್ ಹೋಗೋರ್ ಅದಾರ ಹೇಳ. ಅತಿ ಆಸೆ ಮಾಡಿ ಕೇಸಿಂದ. ನಾ ಏನ್ ಹೇಳಕತ್ತಿದ್ದೆ, ಆ ರುದ್ರಭೂಮಿ ಒಳಗ ಒಬ್ಬ ಏನ್ ಮಾಡಾಕತ್ತಿದ್ದ, ಒಂದು ಗೋರಿ ಮ್ಯಾಲೆ ಕುಂತು ಹಿಂಗ ಕಿವಿ ಕೊಟ್ಟ ಕೇಳಾಕತ್ತಿದ್ದ. ಹಿಂಗ್ ಕಿವಿ ಕೊಟ್ಟು ಕೇಳಾಕತ್ತಿದ್ದ. ಇನ್ನೊಬ್ಬ ವ್ಯಕ್ತಿ ಕೇಳಿದ, ಅಲ್ಲೋ ಅಲ್ಲಿ ಗೋರ್ಯಾಗ ಕಿವಿ ಕೊಟ್ಟು ಏನ್ ಕೇಳಾಕತ್ತಿ, ಅಲ್ಲೇನ್ ಕೇಳಾಕತ್ತದ ನಿನಗ ಅಂತ ತಿಳ್ಕೊಂಡ ಇನ್ನೊಬ್ಬ ವ್ಯಕ್ತಿ ಆ ವ್ಯಕ್ತಿಗೆ ಕೇಳಿದಾಗ ಅವಾಗ ಹೇಳತ್ತನಂತ ಆ ವ್ಯಕ್ತಿ, ಇಲ್ಲಿ ಕಿವಿ ಕೊಟ್ಟು ಏನ್ ಕೇಳಾಕತ್ತೀನಿ ಅಂದ್ರ, ಇವ ಬಾಳ ಇದ್ದಾಗ ನಾನಾ ಶ್ರೀಮಂತ, ನಾನಾ ನಾನಾ ಅಂತ ಬಾಳ ಮೆರೆದಾಡ್ತಿದ್ದ, ಈಗೇನು ಸೌಂಡ ಬರವಲ್ದಲ್ಲ, ಅದನ್ನ ಕೇಳಾಕತ್ತೀನಿ ಅಂದ ಅವ.
ಈಗ ತಣ್ಣಗ ಮುಕ್ಕೊಂಡ್ಬಿಟ್ಟಾನ. ಈಗ ಈಗೇನು ಸೌಂಡ್ ಬರ್ತದೇನ ಅಂತ ಕೇಳಾಕತ್ತಿ. ಇದ್ದ ಭಾಳ ಮೆರೆದಾಡಕತ್ತಿದ್ದ ಇವ ಊರಿಗೆ ಬ್ಯಾಸರಾಗಿ. ಈಗೇನು ಸೌಂಡ್ ಬರ್ಲಾರ್ದಂಗ ಮಕ್ಕೊಂಡಾನ, ಏನು ಬರ್ತದ ಅಂತ ಕೇಳಾಕತ್ತೀನಿ ನಾನು. ಅದಕ್ಕೆ ನಾವ್ ಇದ್ದಾಗ ಏನ್ ಮಾಡೋದ, ಸತ್ತ ಮೇಲೆ ಏನು ಇಲ್ಲ, ಎಲ್ಲ ಖಾಲಿ ಇಟ್ಟು ಬಿಡ್ತಾರ ನಮ್ಮನ್ನ. ಅದರ ಸಲುವಾಗಿ ಇದ್ದಾಗ ಆಸೆ ಮಾಡ್ಲಾರ್ದೆ ಚಂದ ಬದುಕ್ರಿ.